ಹಾಯ್ ಹಲೋ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಇವತ್ತಿನ ಸಂಚಿಕೆಯನ್ನು ಹೇಳಲು ನಾನು ತುಂಬ ಸಂತೋಷದಿಂದ ಹಾಗೂ ಕಾತರದಿಂದ ಕಾಯುತ್ತಿದ್ದೇನೆ. ನೀವು ಕೂಡ ಇಂದಿನ ಕಥೆಯನ್ನು ಕೇಳಲು ಆಸಕ್ತಿ ಹೊಂದಿದ್ದರೆ ವಿಡಿಯೋ ಇಷ್ಟವಾದ ಕ್ಷಣವೇ ಒಂದು ಲೈಕ್ ಮಾಡಿರಿ. ಮತ್ತಷ್ಟು ಸುಂದರ ಸಂಚಿಕೆಗಳನ್ನು ನಿರಂತರವಾಗಿ ಪಡೆಯಲು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್. ಸಾಹೇಬ್ರೆ ಸಾಹೇಬ್ರೆ, ಅಲ್ಲಿ ಗಾಡಿಗಳು ಓಡಾಡುತ್ತಿದೆ, ಸಾಹೇಬ್ರೆ ಅಂತೆ ಬಾ ಅಂತಾರೆ ಅಜಿತ್. ಭೂಮಿ ಮನಸ್ಸಿನಲ್ಲಿ ಅಶ್ವಿನಿನ ನೋಡಿದ ಹಾಗೆ ಆಯ್ತಲ್ಲ, ಅಲ್ಲ ನಾನು ನಿಜಕ್ಕೂ ಅವಳನ್ನ ನೋಡಿದ್ನಾ ಅಥವಾ ನನ್ನ ಭ್ರಮೇನಾ, ಅವಳು ನನ್ನ ನೋಡಿ ಓಡಿ ಹೋದಾಗೆ ಆಯ್ತಲ್ಲ. SI Bharat ಅವರು ಅಜಿತ್ ಅವರಿಗೆ ಕಾಲ್ ಮಾಡ್ತಾರೆ. ಚೆಕಿಂಗ್ಸ್ ಎಲ್ಲ ಸ್ಟ್ರಿಕ್ಟ್ ಆಗಿ ನಡೀತಾ ಇದೆ, ಯಾವುದೇ ಕಾರಣಕ್ಕೂ ಯಾವ ವೆಹಿಕಲ್ಸು ನಮ್ಮ ಕಣ್ಣು ತಪ್ಪಿಸಿ ಸಿಟಿ ದಾಟೋಕೆ ಚಾನ್ಸೇ ಇಲ್ಲ, ನೀವೇನು ಯೋಚನೆ ಮಾಡಬೇಡಿ, ಬಸ್ ಸ್ಟ್ಯಾಂಡ್, ರೈಲ್ವೆ ಸ್ಟೇಷನ್ ಎಲ್ಲ ಕಡೆ ಚೆಕಿಂಗ್ ನಡೀತಾ ಇದೆ. ಆಗ Ajith sure, thank you so much, ಇದೆಲ್ಲ ಫಾರ್ಮಾಲಿಟೀಸ್ ಯಾಕೆ ಸರ್? ಆಗ ಅಜಿತ್ ಎಲ್ಲ ನಿಮ್ಮ ಕಡೆಯಿಂದ ನಮಗೆ ಹೆಲ್ಪ್ ಆಗ್ತಿದೆಯಲ್ಲ, that's okay. ಅಂದ ಹಾಗೆ ಏನೇ ಲೀಡ್ಸ್ ಇತ್ತು ಅಂತ ಹೇಳಿದರೆ ನನಗೆ ಅಪ್ಡೇಟ್ ಮಾಡಿ. Sure sir. ಮತ್ತೆ ರೌಡಿಗಳ ಕೈಗೆ ಸಿಕ್ಕಿದ ಶಾರದಮ್ಮ. ಅಜಿತ್ ಅವರಿಗೆ ನಚಿಕೇತ್ ಫೋನ್ ಮಾಡಿ, ಹಲೋ ಮಿಸ್ಟರ್ ಸಿಡುಕ್ಮುತಿ ಸಿದ್ದಪ್ಪ, ಏನು ಫುಲ್ ಬ್ಯುಸಿ ಇದ್ದೀರಾ? ನಾವು ಮನೆಯಲ್ಲಿರೋರೆಲ್ಲ ನೆನಪಲ್ಲಿ ಇದೇವೋ ಹೇಗೆ? ಆಗ ಅಜಿತ್, ನಿನಗೆ ಮಾಡೋಕ್ಕೆ ಕೆಲಸ ಇಲ್ಲ, ಕಾಲ್ ಮಾಡಿ ಡಿಸ್ಟರ್ಬ್ ಮಾಡ್ತಿದ್ದೀಯಾ, ಅದಕ್ಕೆ ಈಗ ನನಗೆ ಬ್ಯುಸಿ ಅಂತ ಬೇರೆ ಹೇಳ್ತಿದ್ದೀಯಾ. ಆಗ ಸತ್ಯನ, ಅಪ್ಪ ತಂದೆ, ನಿಮ್ಮ ತಮ್ಮ ಸುಮ್ಮ ಸುಮ್ಮನೆ ಹೇಳ್ತಿಲ್ಲ, ಇರೋದನ್ನೇ ಹೇಳ್ತಿದ್ದಾನೆ. ಅಲ್ಲ, ನೀನು ಸ್ಟೇಷನ್ನಲ್ಲಿ ಬ್ಯುಸಿ ಆಗಿರೋದು ಬಿಟ್ಟರೆ ಈಗಲೇ ನೋಡು ಇಷ್ಟೊಂದು ಬ್ಯುಸಿ ಅಂತ ಅನಿಸುತ್ತೆ ಅಲ್ವಾ? ನೀವು ಅಲ್ಲೇ ಇದ್ದೀರಾ, ಇಬ್ಬರು ಸೇರ್ಕೊಂತು ಅಂತ ಹೇಳಿದರೆ ಈ ಥರ ಏನಾದರೂ ಒಂದು ಮಾತಾಡ್ತಾನೇ ಇರ್ತೀರಾ. ಅಂದ ಹಾಗೆ ನೀವು ಅಂದ್ಕೊಂಡಿರೋ ಹಾಗೆ ಬ್ಯುಸಿ ಅನ್ನೋ ಥರ ಏನೂ ಇಲ್ಲ. ನನ್ನ ಹೆಂಡತಿ ಜೊತೆ ಕಳಸದ ವೆದರ್ನ ಎಂಜಾಯ್ ಮಾಡ್ತಾ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ. ಟೈಮ್ ಹೇಗೆ ಹೋಗ್ತಿದೆ ಅಂತಾನೇ ಗೊತ್ತಾಗ್ತಿಲ್ಲಪ್ಪ. ಆಗ ಸತ್ಯನ ನೋಡಿದ್ರ ಸಂಗೀತಮ್ಮ, ನಿಮ್ಮ ಮಗ ಹೇಗೆ ರೋಮಿಯೋ ಆಗಿ ಬದಲಾಗಿದ್ದಾನೆ ಅಂತ. ಆಗ ಸಂಗೀತ, ನನ್ನ ಮಗ ರೋಮಿಯೋ ಆಗಿ ಬದಲಾಗಿದ್ದರೆ ನಮಗೆ ಯಾರಿಗೂ ಏನೂ ಪ್ರಾಬ್ಲಮ್ ಇಲ್ಲ ಕಣೋ, ಒಟ್ಟಿನಲ್ಲಿ ನನ್ನ ಸೊಸೆ ಖುಷಿಯಾಗಿರಬೇಕು ಅಷ್ಟೇ. ಅಜಿತ, ನಿನ್ನಿಂದ ನಾನು ಏನು ಎಕ್ಸ್ಪೆಕ್ಟ್ ಮಾಡೋಲ್ಲ ಕಣೋ, ಆದಷ್ಟು ಬೇಗ ನೀವು ಇಬ್ಬರೂ ನಮಗೊಂದು ಮಗುನ ಹೆತ್ತು ಕೊಟ್ಬಿಡ್ರು. ಏ ಮದರ್ ಇಂಡಿಯಾ, ತುಂಬ ಮುಂದೆ ಹೋಗ್ಬಿಟ್ಟಿದ್ಯಾ, ಒಂದು ಸ್ವಲ್ಪ ಬ್ರೇಕ್ ಹಾಕು ಬ್ರೋ, ನೀನು ಅದೆಲ್ಲ ಬಿಡು, ಈಗ ಆದಷ್ಟು ಬೇಗ ನಮಗೆ ನಿಮ್ಮ ಫೋಟೋಸ್ನ ಕಳಿಸು. ಹೋಯ್, ಮಾಡೋಕೆ ಏನು ಕೆಲಸ ಇಲ್ವಾ ನಿಂಗೆ? ಫೋನ್ ಮಾಡಿ ಇಬ್ಬರದು ಫೋಟೋ ಕಳಿಸು ಅಂತ ಹೇಳ್ತಿದೀಯಲ್ಲ, ಅಲ್ಲ ಈಗೇನಕ್ಕೆ ಫೋಟೋ? ಮತ್ತೆ ಏನಕ್ಕೆ ಅಂದರೆ ನಾವೇನು ನೋಡಬಾರ್ದಾ? ಏನು ಒಂದೆರಡು ಫೋಟೋಸ್ ಕಳಿಸಿದರೆ ತಕ್ಷಣ ಅದನ್ನು ನೋಡಿಬಿಟ್ಟು ನಾವು ಸುಮ್ಮನೆ ಆಗ್ತೀವಿ ಅಂದ್ಕೊಂಡಿದ್ದೀಯಾ? ಚಾನ್ಸೇ ಇಲ್ಲ. ಇಲ್ಲಿ ನಿಮ್ಮಿಬ್ಬರ ಫೋಟೋಸ್ ನೋಡೋಕೆ ಎಷ್ಟು ಜನ ಫ್ಯಾನ್ಸ್ ಕಾಯ್ತಿದ್ದಾರೆ ಗೊತ್ತಾ ಬ್ರೋ? ಹಲೋ ಅಜಿತಾ, ಕೇಳಿಸ್ತಿದೆಯೇನಪ್ಪ? ಫೋಟೋ ಕಳಿಸೋ. ಆಗ ಅಜಿತ್ ಭೂಮಿಗೆ ಹೊಡೆದು, ಮನೆಯಲ್ಲಿ ಎಲ್ಲರೂ ಕೂತಿದ್ದಾರೆ ಅಲ್ಲಿ. ಆಗ ಭೂಮಿ, ಮನೆಯಲ್ಲಿ ಎಲ್ಲರೂ ಕೂತಿದ್ದಾರೆ ಅಲ್ಲಿ ಅಂದರೆ ನಾನೇನು ಮಾಡಲಿ? ನಾನು ಫೋಟೋ ಗೀಟೋಗೆ ಎಲ್ಲ ಫೋಸ್ ಕೊಡೋದಕ್ಕೆ ಆಗೋದಿಲ್ಲ ಬ್ರೋ, ಕೇಳಿಸ್ತಿದೇನೋ? ಸತ್ಯನ, ಇವರಿಗೆ ಹೀಗೆ ಹೇಳಿದರೆ ಕೇಳಲ್ಲ ಅನಿಸುತ್ತೆ, ಬೇರೆ ಟ್ರೀಟ್ಮೆಂಟೇ ಕೊಡಬೇಕು. ಆಗ ಸತ್ಯನ, ಕೊಡು ಕೊಡು, ಚೆನ್ನಾಗಿ ಕೊಡು. ಆಗ ನಚಿಕೇತ್, ಆ್ಯಕ್ಚುಲಿ ಏನು ಗೊತ್ತಾ, ಇಲ್ಲಿ ನೀವಿಬ್ಬರು ನಿಜವಾದ ಗಂಡ ಹೆಂಡ್ತಿನೋ ಇಲ್ವೋ ಅನ್ನೋ ಡೌಟು ನಮ್ಮ ಮಂಜು ಮತ್ತು ಅಪ್ಪುನ ಇನ್ನೂ ಕಾಡ್ತಾ ಇದೆ. ಅವರ ಬಾಯಿ ಮುಚ್ಚಿಸೋದಕ್ಕಾದರೂ ನಿಮ್ಮ ಫೋಟೋಸ್ ಕಳಿಸಿದರೆ ಸಖತ್ ಹೆಲ್ಪ್ ಆಗುತ್ತೆ. ಆಗ ಅಂಜನಾ, ಏನಚ್ಚಿ ಯಾಕೋ ಏನೇನೋ ಹೇಳ್ತೀಯಾ, ನಾವು ಯಾವಾಗಲೂ ಹೇಳಿದೆ ಆ ಥರ ಬರೀ ಸುಳ್ಳೇ ಹೇಳ್ತೀನೋ, ತಡಿ ಮಾಡ್ತೀನಿ. ಹೊಡಿಲಿಕ್ಕೆ ಹೋಗ್ತಾರೆ ಅಂಜು, ತಪ್ಪಿಸಿಕೊಳ್ತಾನೆ ನಚ್ಚಿ. ಆಗ ಅಜಿತ್, ಏ ಹಲೋ. ಆಗ ಭೂಮಿ, ಏನು ಗುರಾಯಿಸ್ತಾ ಇದ್ದೀರಾ? ಗುರಾಯಿಸ್ಬಿಟ್ರೆ ನಾನೇನು ನಿಮ್ಮೊಟ್ಟಿಗೆ ಫೋಟೋ ತೆಗೆಸ್ಕೊಳ್ಳೋದಿಲ್ಲ ಆಯಿತಾ? ಹೋ, ಏನು ಇನ್ನೂ ಗುರಾಯಿಸ್ತಾ ಇದ್ದೀರಾ? ನೀವಿನ್ನೂ 1000 ಸರ್ತಿ ನನ್ನ ಗುರಾಯಿಸಿದರೂ ನಾನು ನಿಮ್ಮೊಟ್ಟಿಗೆ ಫೋಟೋ ತೆಗೆಸ್ಕೊಳ್ಳೋದಿಲ್ಲ. 2000 ಸರ್ತಿ ಆಯಿತು ಸಾಹೇಬ್ರೆ, ನನಗೆ ಹುಚ್ಚು ಹಿಡಿಸ್ತಿದ್ದೀರಾ. ಆಗ ಅಜಿತ್, ಪರವಾಗಿಲ್ಲ, ನಿನ್ನ ಹತ್ರ ಮಾತಾಡೋ ಅವಶ್ಯಕತೆಯೇ ಇಲ್ಲ, ನಂದೊಂದು ಲುಕ್ಕೇ ಸಾಕು. ಆಗ ಭೂಮಿ, ಅದರ ಅರ್ಥ ಏನು ಗೊತ್ತಾ? ನಿಮ್ಮ ಬಾಯಿಯೇ ಪರವಾಗಿಲ್ಲ ಸಾಹೇಬ್ರೆ, ನಿಮ್ಮ ಕಣ್ಣು ನಿಮ್ಮ ಬಾಯಿಗಿಂತ ಭಯಂಕರ ವಿಕೃತಿ ಅಂತ ಅರ್ಥ ಆಯ್ತಾ? ಆಗ ಸಂಗೀತ, ಅಂಜು ಕೇಳಿಸ್ಕೊ, ನಿನ್ನ ಎಂಗೇಜ್ಮೆಂಟು ಹತ್ರ ಇದೆ, ಸಾಕು ಸುಮ್ಮನೆ ಇರಿ, ಏನಾದರೂ ಪೆಟ್ ಮಾಡ್ಕೊತೀರಾ. ಆಗ ಅಪೇಕ್ಷಾ, ಅಯ್ಯೋ ಅಮ್ಮ ಏನೂ ಆಗಲ್ಲ ಸುಮ್ಮನೆ ಇರು, ಅವಳು ಮದುವೆ ಆದಮೇಲೆ ಈ ರೀತಿಯೆಲ್ಲ ಆಡೋಕೆ ಆಗುತ್ತಾ? ಆಗ ದೇವಯಾನಿ ಮನಸ್ಸಲ್ಲಿ ಇಬ್ಬರ ಮಧ್ಯೆ ಕ್ಲೋಸ್ ಫ್ರೆಂಡ್ಶಿಪ್ ಇದೆ, ಅದೇ ಮುಂದೆ ಪ್ರೀತಿ ಆಗಿಬಿಟ್ರೆ ದೇವರ ಸನ್ನಿಧಿ ಮನೆ ಬಾಗಿಲು ನಮ್ಮ ಕಡೆಗೂ ಓಪನ್ ಆಗುತ್ತೆ. ನೋಡ್ ಭೂಮಿ, ಮನೆಯವರು ಎಲ್ಲರೂ ನಾವು ಎಷ್ಟು ಖುಷಿಯಾಗಿದ್ದೇವೆ ಅನ್ನೋದನ್ನು ನೋಡಬೇಕು ಅನ್ನೋ ಆಸೆ ಪಡ್ತಿದ್ದಾರೆ ಅಷ್ಟೇ ಅಲ್ಲ, ನಾವಿಬ್ಬರು ನಿಜವಾದ ಗಂಡ ಹೆಂಡ್ತಿನ ಅಂತ ತಿಳ್ಕೊಳ್ಳೋ ಡೌಟು ಇದೆ ಅಪೇಕ್ಷಾ ಮತ್ತು ಅಂಜನಾಗೆ. ಅಯ್ಯೋ ಸಾಹೇಬ್ರೆ, ಅವರಿಬ್ರು ಡೌಟೋ ಡೌಟ್ ಬಿಡಿ, ಅದಕ್ಕೆ ನಾನೇನು ಮಾಡೋದಕ್ಕೆ ಆಗಲ್ಲ. ನಾನೇನು ಮಾಡ್ತೀನಿ ಇವಾಗ, ತುಂಬ ಹಿಂಸೆ ಕೊಟ್ಟರೆ ನೀವು ಕೆಂಪಸ್ಸು ಹತ್ಕೊಂಡು ಹೊರಟೋಗ್ತೀನಿ, ಅಲ್ಲಿವರೆಗೂ ಕಾರಲ್ಲಿ ಡ್ರಾಪ್ ಮಾಡಬೇಡಿ. ಏ ಅಪ್ಸರೇ ಅಪ್ಸರೇ. ಆಗ ಭೂಮಿ, ನಾನು ಇಲ್ಲೇ ಬಿದ್ದು ಹೋಗ್ಬಿಡ್ತೀನಿ ಇವಾಗ. ಏ ಭೂಮಿ ಅಪ್ಸರೇ, ಏನೋ ಹೋಗ್ಲಿ ಪಾಪ, ಫೋಟೋ ತಗೊಳ್ಳಿ, ಒಪ್ಕೊತಾ ಇದ್ದೀನಿ, ಜಾಸ್ತಿ ಮಾತಾಡಬಾರ್ದು, ತಗೊಳ್ಳಿ ಫೋಟೋ. ಇದೇ ಹೇರ್ ಸ್ಟೈಲಲ್ಲಿ ಇರ್ತೀಯಾ ಅಥವಾ ಬೇರೆ ಹೇರ್ ಸ್ಟೈಲ್ ಏನಾದರೂ ಮಾಡ್ಕೊತೀಯಾ? ನಿಮಗೆ ನಾನು ಫೋಟೋ ಕೊಡ್ತಾ ಇರೋದೇ ಹೆಚ್ಚು, ಅದರಲ್ಲಿ ಬೇರೆ ಹೇರ್ ಸ್ಟೈಲು. ಕೆಂಪಸ್ಸು ಹತ್ಕೊಂಡು ಹೋಗ್ಲಾ? ಅಲ್ಲ ಭೂಮಿ, ಏನಕ್ಕೆ ಹೇಳಿದೆ ಅಂತ ಹೇಳಿದರೆ, ನೀನು ಯಾವುದೋ ಒಂದು ಹೇರ್ ಸ್ಟೈಲ್ ಮಾಡ್ಕೊತೀಯಲ್ಲ, ಅದರಲ್ಲಿ ನೀನು ಕತ್ತೆ ತಿಮ್ಮಿ ಥರ ಕಾಣಿಸ್ತೀಯ, ಅದಕ್ಕೆ ಹೇಳಿದೆ. ನಾನು ಆ ಹೇರ್ ಸ್ಟೈಲಲ್ಲಿ ಸಿಂಡ್ರೆಲಾ ಥರ ಕಾಣಿಸ್ತೀನಿ ಅನ್ನೋದು ನನಗೆ ಗೊತ್ತು, ನಿಮಗೆ ಹೊಟ್ಟೆ ಉರಿ ಅಲ್ವಾ, ಅದಕ್ಕೆ ಕತ್ತೆ ತಿಮ್ಮಿ ಹೇರ್ ಸ್ಟೈಲ್ ಅಂತ ಕರಿತೀರ ನೋಡಿ. ಅದು ನಿಮಗೆ ಇಷ್ಟ ಆಗಲ್ಲ ತಾನೇ? ಇನ್ಮೇಲೆ ನಾನು ಕತ್ತೆ ತಿಮ್ಮಿ ಹೇರ್ ಸ್ಟೈಲೇ ಮಾಡ್ಕೋತೀನಿ, ನೋಡ್ತಾ ಇರಿ. ಆಯಿತು ಬಾ ಕತ್ತೆ ತಿಮ್ಮಿ. ಹಾಂ ಅಂತಾರೆ ಭೂಮಿ. ಅಪ್ಸರೆ ಅಂದೆ, ಇವಾಗಷ್ಟೇ ಕತ್ತೆ ತಿಮ್ಮಿ ಅಂದ್ರಿ, ಅದೊಂಥರ ದೃಷ್ಟಿಬೊಟ್ಟು ಇದ್ದಂಗೆ. ದೃಷ್ಟಿಬೊಟ್ಟು ಅಂದರೆ ಅರ್ಥ ಆಗಲಿಲ್ವಾ? ಇಂಗ್ಲೀಷ್ ಫಿಲಮ್, ನಿನಗೆ ಅರ್ಥ ಆಗಲ್ಲ ಬಾ. ಏನು ಬಾ, ಒಂದು ಫೋಟೋ ತಗೊಳ್ಳೋಕೆ ಎಲ್ಲಿ ಹೋಗಬೇಕು ನಾವು? ಭೂಮಿ, ಇನ್ನೊಂಚೂರು ಮುಂದೆ ಹೋಗೋಣ. ಭೂಮಿ, ಸಖತ್ತಾಗಿದೆ ಬ್ಯಾಕ್ಗ್ರೌಂಡ್. ಅಜಿತ್ ಅವರು ಫೋಟೋ ತೆಗೆಯುವಾಗ ಕ್ಲಿಚಕ್ ಕ್ಲಿಚಕ್ ಅಂತಿರ್ತಾರೆ ಭೂಮಿ. ಆಗ ಅಜಿತ್, ಸುಮ್ಮನೆ ನಿಂತರೆ ಸರಿ, ಇಲ್ಲ ಅಂದರೆ ನಾನೇ ಕ್ಯಾಂಪಸ್ಸು ಹತ್ತಿಕೊಂಡು ಹೋಗ್ಬಿಡ್ತೀನಿ. ಸರಿ ಆಯಿತು. ಮತ್ತೆ ಹಾಗೆ ಮಾಡ್ತಾರೆ ಭೂಮಿ. ಆಗ ಎಸಿಲ ಫೋನು ಅಂತಾರೆ ಅಜಿತ್. ಆಗ ಭೂಮಿ, ಬೀಳ ಕೆಳಗೆ, ಬೇಡ. ಇಬ್ಬರು ಕಾಂಪ್ರಮೈಸ್ ಆಗಿ ಫೋಟೋ ತಗೋತಾರೆ. ಅಶ್ವಿನಿ ಬಂದು ಶಾರದಾ ಅವರ ಎದುರಿಗೆ ಡ್ರಾಮಾ ಮಾಡ್ತಾಳೆ. ಅಮ್ಮ ಎಲ್ಲಿ ಹೋಗಿದ್ದೆ? ಅಮ್ಮ ನೀನು ಎಷ್ಟು ಸಲ ಹೇಳಿದ್ದೀನಿ ಒಬ್ಬೊಬ್ಬಳೇ ಆಚೆ ಎಲ್ಲಿ ಹೋಗಬೇಡ ಅಂತ. ಅಮ್ಮ, ಹೊರಗಡೆ ನಿನ್ನ ಜೀವಕ್ಕೆ ಅಪಾಯ ಇದೆ. ಅಮ್ಮ ಪ್ಲೀಸ್ ನನ್ನ ಮಾತು ಅರ್ಥ ಮಾಡ್ಕೊ. ನೀನು ಮತ್ತೆ ಸಿಗೋವರೆಗೂ ನನ್ನ ಪ್ರಾಣನೇ ಹೋದಂಗೆ ಆಗಿತ್ತು ಗೊತ್ತಾ? ಅಮ್ಮ ಪ್ಲೀಸ್ ಅಮ್ಮ, ಇನ್ನು ಮುಂದೆ ಹೀಗೆಲ್ಲ ಮಾಡಬೇಡ, ನಿನ್ನ ಕೈ ಮುಗಿದು ಕೇಳ್ತೀನಿ ಪ್ಲೀಸ್ ಅಮ್ಮ. ಎಲ್ಲಿ ಹೋಗ್ತಾ ಇದ್ದೀ? ಹೋಗುತ್ತಾರೆ ಶಾರದಮ್ಮ. ಅಮ್ಮ, ನಿಮ್ಮನ್ನ ಬಿಟ್ಟಿರೋ ಶಕ್ತಿ ನನಗೆ ಖಂಡಿತ ಇಲ್ಲ. ಶಾರದಾನ ಹಗ್ ಮಾಡ್ತಾರೆ. ಆಗ ಮನಸ್ಸಲ್ಲಿ ನಾನು ನಿನ್ನ ಮೂಲಕನೇ ದೇವರ ಸನ್ನಿಧಿ ಸೇರಬೇಕು ಅನ್ನೋ ಒಂದೇ ಕಾರಣಕ್ಕೆ ತುಂಬ ಕಷ್ಟಪಟ್ಕೊಂಡು ನಿನ್ನ ಸಹಿಸ್ಕೊತಿದ್ದೇನೆ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಿನ್ನ ಕಥೆನೇ ಬೇರೆ ಆಗಿರೋದು. ಅಶ್ವಿನಿನ ತಳ್ತಾರೆ ಶಾರದಾ. ಆಗ ಅಶ್ವಿನಿ, ರಾಜಮ್ಮ ಅಮ್ಮನ್ನ ಕರ್ಕೊಂಡು ಹೋಗಿ ತಿನ್ನೋಕೆ ಏನಾದರೂ ಕೊಡಿ, ಸ್ವಲ್ಪ ರೆಸ್ಟ್ ಮಾಡಲಿ. ಹೋಗಮ್ಮ, ಹೊರಗಡೆ ಪೊಲೀಸರು ನಮ್ಮನ್ನು ಹುಡುಕ್ತಾ ಇದ್ದಾರೆ. ನನಗೆ ಯಾಕೋ ಇದರಲ್ಲಿ ಅಜಿತ್ ಕೈವಾಡ ಇದೆ ಅಂತ ಅನಿಸ್ತಾ ಇದೆ. ಇಲ್ಲ ಅಂದಿದ್ರೆ ಈ ಅಜಿತ್ ಯಾಕೆ ನಮ್ಮ ಕಾರ್ನ ಹುಡುಕಿಸ್ತಾ ಇದ್ದ? ಅವನು ಹನಿಮೂನ್ ನೆಪದಲ್ಲಿ ಇಲ್ಲಿ ಬಂದು ಪೊಲೀಸ್ ಕೆಲಸನ ಶುರು ಮಾಡ್ಕೊತಾ ಇದ್ದಾನೆ. ನಾವು ಯಾವುದಕ್ಕೂ ತುಂಬ ಹುಷಾರಾಗಿರಬೇಕು. ಮೊದಲು ಈ ದರಿದ್ರ ಹೆಂಗಸನ್ನ, ಸಾರಿ ಸಾರಿ, ಈ ಅದೃಷ್ಟಲಕ್ಷ್ಮಿನ ಶೇಪ್ ಮಾಡೋಣ. ಮೇಡಮ್, ಆ ಯಮ್ಮ ನೋಡಿದರೆ ಹುಚ್ಚಿ ಥರ ಇದ್ದಾಳೆ, ಅವಳಿಂದ ನಿಮಗೆ ಏನು ಉಪಯೋಗ ಮೇಡಮ್? ಮತ್ತೊಬ್ಬ ರೋಡಿ, ಮೇಡಮ್ ನಿಜ ಹೇಳಬೇಕು ಅಂದರೆ ಇವಳಿಂದಾನೇ ನಿಮಗೆ ಇಷ್ಟೊಂದು ಪ್ರಾಬ್ಲಮ್ ಆಗಿರೋದು. ಆ ಪೊಲೀಸರಿಗೆ ನಮ್ಮ ಬಗ್ಗೆ ಗೊತ್ತಾಗಿದ್ದೇ ಇವಳಿಂದ ಮೇಡಮ್. ನೀವು ಒಂದೇ ಒಂದು ಮಾತು ಹೇಳಿ, ಆ ಯಮ್ಮನ್ನ ಈ ನದಿಗೆ ತಳ್ಳಿ ಸಾಯಿಸಿಬಿಡ್ತೀನಿ. ಆಗ ಅಶ್ವಿನಿ ರೋಡಿಗೆ ಹೊಡಿತಾಳೆ. ಆ ಹೆಂಗ್ಸ್ ಮೇಲೆ ಒಂದೇ ಒಂದು ಸಣ್ಣ ಗಾಯ ಆದರೂ ನಿಮ್ಮನ್ನು ಮುಗಿಸ್ಬಿಡ್ತೀನಿ. ಆಗ ಸಂಗೀತ ಕಾಲ್ ಮಾಡಿ, ಅಜಿತ, ನಿಮ್ಮ ಶಾರದಾ ಅತ್ತೆ ಬಗ್ಗೆ ಏನಾದರೂ ಗೊತ್ತಾಯ್ತೇನಪ್ಪ? ಇಲ್ಲ ಅಮ್ಮ, ಹುಡುಕ್ತಾ ಇದ್ದೀವಿ, ನೀವೇನು ಯೋಚನೆ ಮಾಡೋದಕ್ಕೆ ಹೋಗಬೇಡಿ, ನಾನು ಶಾರದತ್ತೆ ಜೊತೆಗೆ ಮನೆಗೆ ಬರೋದು. ಆಯ್ತಪ್ಪ, ಹುಷಾರು ಕಣೋ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಬೇಕಾದರೆ ನನಗೇನೂ ಆಗಲ್ಲ ಅಮ್ಮ, ನೀವು ಟೆನ್ಷನ್ ಮಾಡ್ಕೋಬೇಡಿ. ಮೇ ಬಿ ಶಾರದಾ ಅತ್ತೆನ ಹುಡುಕೊಂಡು ಬರಬೇಕು ಅಂತಾನೆ ಅನಿಸುತ್ತೆ ದೇವರು ನಮ್ಮನ್ನು ಇಲ್ಲಿಗೆ ಕರೆಸ್ಕೊಂಡಿದ್ದು. ನಿನ್ನ ಮಾತು ನಿಜ ಕಣೋ, ಇದೇ ಆ ದೇವರ ಇಚ್ಛೆ ಆಗಿದ್ದರೆ ಅದನ್ನು ತಪ್ಪಿಸೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಅಜಿತ, ನಿಮ್ಮ ಮಾವ ಮಾತಾಡ್ತಾರಂತೆ, ಕೊಡ್ತೀನಿ ಇರಪ್ಪ. ಆಗ ಶ್ರವಣ್, ಅಜಿತ, ಕಿಡ್ನಾಪರ್ ವಿಷಯ ಏನಾದರೂ ಗೊತ್ತಾಯ್ತೇನಪ್ಪ? ಪೊಲೀಸ್ ಏನಂದ್ರು? ಹಾಗೆ ಟೋಲ್ ಹತ್ರ ಇರೋ CCTV ಎಲ್ಲ ಚೆಕ್ ಮಾಡಿದ್ರಂತ ಮಾವ. ಇಲ್ಲಿ ಎಲ್ಲಾನು ಹುಡುಕೋದಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಬಸ್ ಸ್ಟೇಷನ್, ರೈಲ್ವೆ ಸ್ಟೇಷನ್, ಜನ ಎಲ್ಲೆಲ್ಲಿ ಜಾಸ್ತಿ ಸೇರಿರ್ತಾರೋ ಈ ಹುಡುಕಿಸ್ತಾ ಇದೀವಿ. ನೀವು ಏನು ಯೋಚನೆ ಮಾಡಬೇಡಿ. ಸರಿ ಕಣೋ. ಆಗ ಸಂಗೀತ, ದೇವರ ದಯದಿಂದ ಎಲ್ಲ ನಾವು ಅನ್ಕೊಂಡ ಹಾಗೆ ಆದರೆ ಸಾಕು ಕಣೋ. ಆಗ ಭೂಮಿ, ಸಾಹೇಬ್ರೆ, ಮನೆಯಲ್ಲಿ ಎಲ್ಲರೂ ಪಾಪ ಶಾರದಮ್ಮನ ಬಗ್ಗೆ ಎಷ್ಟು ಯೋಚನೆ ಮಾಡ್ತಾ ಇದ್ದಾರೆ ಅಲ್ವಾ? ಹೌದು ಭೂಮಿ, ಮಾವ ಅಂತೂ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಹೇಗಾದರೂ ಮಾಡಿ ಶಾರದತ್ತೆನ ಹುಡುಕಿ ಅವರ ಮುಂದೆ ನಿಲ್ಲಿಸಬೇಕು. ಅಜಿತ್ಗೆ ಕಾಲ್ ಬರುತ್ತೆ. Hello, okay, sure, okay. ಆಗ ಭೂಮಿ, ಯಾರು ಫೋನ್ ಮಾಡಿದ್ದು? ರೆಸಾರ್ಟಿಂದ 25 ಇಯರ್ಸ್ ಆಗಿದೆ ಅಂತೆ ಆ ರೆಸಾರ್ಟ್ ಓಪನ್ ಆಗಿ, ಹಾಗಾಗಿ ಸಿಲ್ವರ್ ಜುಬ್ಲಿ ಫಂಕ್ಷನ್ ಇಟ್ಕೊಂಡಿದ್ದೀವಿ, ನೀವು ಬರಲೇಬೇಕು ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿದೆ.
ಮತ್ತೆ ಪಾರ್ಟಿನ ನಾವು ಹೋಗಬೇಕಾ ಸಾಹೇಬ್ರೆ ಇದಕ್ಕೆಲ್ಲ? ಏ ಏನು ಹೋಗಬೇಕಾ ಅಂತ ಕೇಳ್ತಿದ್ಯಾ? ನಾವೇನಾದರೂ ಹೋಗಿಲ್ಲ ಅಂದರೆ ದತ್ತಾ ಅಂಕಲು ಇಮಿಡಿಯೇಟಾಗಿ ಅಪ್ಪನಿಗೆ ಕಾಲ್ ಮಾಡ್ತಾರೆ. ಸುಮ್ಮನೆ ನಾವೇ ಹೋಗೋದು ಒಳ್ಳೆಯದು ಭೂಮಿ, ಅರ್ಥ ಮಾಡ್ಕೊ. ರೆಸಾರ್ಟಲ್ಲಿ ರೆಸಾರ್ಟ್ ಓನರ್ ಎಲ್ಲ ಜನ್ಮದ ಜೋಡಿಗಳಿಗೂ ಸ್ವಾಗತ ಸುಸ್ವಾಗತ. ಈ ಸಂದರ್ಭದಲ್ಲಿ ನೀವಿಲ್ಲಿ ಸೇರಿರುವುದು ನನಗೆ ಅತ್ಯಂತ ಸಂತೋಷವನ್ನುಂಟು ಮಾಡಿದೆ. 25 ವರ್ಷಗಳ ಹಿಂದೆ ಈ ಜಾಗನ ರೆಸಾರ್ಟ್ ಮಾಡಬೇಕು ಅಂತ ತಗೊಂಡಾಗ ಕೆಲವರು ನನ್ನ ಫ್ರೆಂಡ್ಸ್ ನೋಡಿ ನಕ್ಕಿದ್ರು. ಕೆಲವರು ಇದರಲ್ಲಿ ಲಾಭ ಇಲ್ಲ, ಒಳ್ಳೆ ತೋಟ ಮಾಡಿಕೊಂಡು ಚೆನ್ನಾಗಿ ದುಡ್ಡು ಮಾಡ್ಬೋದು ಅಂತ ಹೇಳಿದರು. ಕೆಲವರು ನೀನೇನು ಅಂದ್ಕೊಂಡಿದೆಯೋ ಏನು ಕನಸ್ಕೊಂಡಿದೆಯೋ ಶ್ರದ್ಧೆಯಿಂದ ಮಾಡು, ಒಳ್ಳೆಯದಾಗುತ್ತೆ ಅಂತ ಹೇಳಿದರು. ಈ ಕೆಲವರಲ್ಲಿ ನಮ್ಮ ಅಜಿತ್ ಅವರ ತಂದೆ ಕೂಡ ಒಬ್ಬರು. ಅವತ್ತು ಶ್ರದ್ಧೆಯಿಂದ ನಾನು ಕೆಲಸ ಮಾಡಿದ್ದಕ್ಕೆ ಇವತ್ತು ಈ ರೆಸಾರ್ಟ್ ದೊಡ್ಡ ಮಟ್ಟಕ್ಕೆ ಬೆಳೆಯಿತು. ಈ ಖುಷಿ ಸಂದರ್ಭದಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರೂ ಸೇರಿ ಡ್ಯಾನ್ಸ್ ಮಾಡಬೇಕು ಅಂತ ಅವರನ್ನು ರಿಕ್ವೆಸ್ಟ್ ಮಾಡ್ಕೊತೀನಿ. ಬೇಡ ಅಂತಾರೆ ಭೂಮಿ. ಆಗ ಅಜಿತ್ ಸಣ್ಣದಾಗಿ, ನೋಡು ದತ್ತಾ ಅಂಕಲ್ ಅಪ್ಪನಿಗೆ ಎಲ್ಲ ಹಾಕಿ ಕೊಟ್ಬಿಡ್ತಾರೆ ಬಾ ಅಂದೆ. ಹಾಕ್ಕೊಟ್ಬಿಟ್ರೆ ಹಾಕಿಕೊಡ್ಲಿ, ನಾನಂತೂ ಬರಲ್ಲ. ನನಗೆ ತುಂಬ ಹಿಂಸೆ ಮಾಡಿದರೆ ನಾನು ಕೆಂಪಸ್ಸು ಹತ್ಕೊಂಡು ಹೊರಟು ಹೋಗ್ತೀನಿ ಅಪ್ಸರೇ ಅಂತಾರೆ ಅಜಿತ್. ಆಗ ಭೂಮಿ ತಕ್ಷಣ ಒಪ್ಪಿಕೊಳ್ಳುತ್ತಾರೆ. ಭೂಮಿ ಹಾಗೂ ಅಜಿತ್ ಡಾನ್ಸ್ ಮಾಡುತ್ತಾರೆ. ರೆಸಾರ್ಟ್ ಓನರ್ ಮಾತಾಡ್ತಾರೆ, it's wonderful, amazing Ajith and Bhumi, ತುಂಬ ಚೆನ್ನಾಗಿತ್ತು. Thank you sir, all the best. ಈವ್ನಿಂಗ್ನ enjoy ಮಾಡಿ, good luck. Thank you sir. Bhumi, ನನಗೆ ಸ್ಟೇಷನಿಂದ ಒಂದು ಕಾಲ್ ಬರ್ತಿದೆ, ನಾನು ಅಟೆಂಡ್ ಮಾಡಿ ಬರ್ತೀನಿ, ಎಲ್ಲಿ ಹೋಗಬೇಡ, ಇಲ್ಲೇ ಕೂತ್ಕೋ. ಸಾಹೇಬ್ರೆ, ಹನಿಮೂನ್ಗೆ ಬಂದು ಸ್ಟೇಷನ್ ಕಾಲ್ ಎಲ್ಲ ಎತ್ತೀರಾ? ಏಯ್ ಜುಂಬೋಲಿ ಜುಂಬೋಲಿ, 2 ಫೀಟ್ ಡಿಸ್ಟೆನ್ಸ್. ಆಗ ಭೂಮಿ ಓಕೆ ಅಂತಾರೆ. ಭೂಮಿ ಒಬ್ಬೊಬ್ಬರೇ ಮಾತಾಡ್, ಅವಾಗವಾಗ ನೀನು ಕತೆ ತಿಮ್ಮಿ ಥರ ಆಡ್ತೀಯ ಸಾಹೇಬ್ರೇ. ಸರಿ, ವೇಟರ್ನ ಕರೀತಾಳೆ ಭೂಮಿ. ಏ ಹಲೋ, ನೀವೇ ಬನ್ನಿ ಮೇಡಮ್, ಏನು ಬೇಕು? ನೋಡಿ, ನನಗೆ ಜ್ಯೂಸ್ ಬೇಕು. ಇವರು ಕುಡಿತಾ ಇದ್ದಾರಲ್ಲ, ಇದು ಬೇಡ ಆಯಿತಾ, ತೊಗೊಂಡು ಬನ್ನಿ, ಬೇಗ ತೊಗೊಂಡು ಬನ್ನಿ. ಮತ್ತೊಬ್ಬ ವೇಟರ್ ಅವರಿಗೆ, ಸರಿಯಾಗಿ ಕೇಳಿದೆಯಾ? ನಿನಗೆ ಸರಿಯಾಗಿ ಕಿವಿ ಕೇಳಲ್ಲ, ಅವರೇ ಹೇಳಿದ್ದು ಎಣ್ಣೆ ಬೇಕು ಅಂತ. ಆಯಿತು ತಗೋ ಮೇಡಮ್. ತಂದ್ರಾ? ಏನಿದು ಈ ಥರ ಇದೆ? ಅಂದರೆ ಎಣ್ಣೆ ಥರ ಇದೆ, ಅದು ಅಲ್ಲ ತಾನೇ? ಹ್ಞೂ ಅಂತಾರೆ ವೇಟ್ರ್. ಸರಿ ಅಂದು ಕುಡಿತಾಳೆ ಭೂಮಿ. ಏನಿದು ಹೀಗಿದೆ, ನನಗ್ಯಾಕೋ ಇಷ್ಟ ಆಗಿಲ್ಲ, ನಾನು ಕುಡಿಯೋಲ್ಲ. ಅಯ್ಯಯ್ಯೋ, ಸಾಹೇಬ್ರು ಬಂದರೆ ಬೇಸ್ ವಾಯ್ಸಲ್ಲಿ ನನ್ನ ಬೈತಾರೆ, ಭೂಮಿ ಊಟನ ವೇಸ್ಟ್ ಮಾಡ್ತೀಯಾ ಅಂತ. ಬೇಡಪ್ಪ, ಸುಮ್ಮನೆ ಕುಡ್ಕೊಂಡ್ಬಿಡ್ಬೇಕು ಕಣ್ಮುಚ್ಕೊಂಡು. ಇವತ್ತಿನ ಸಂಚಿಕೆ ಮುಕ್ತಾಯ. ಮುಂದಿನ ಸಂಚಿಕೆಯಲ್ಲಿ ಒಳಗೆ ಸೇರಿದರೆ ಗುಂಡು ಅಂತ ಹಾಡು ಹೇಳುತ್ತಾ ತೇಲಾಡ್ತಾ ಇರ್ತಾಳೆ ಭೂಮಿ, ಯಾಕಂದರೆ ಡ್ರಿಂಕ್ಸ್ ಮಾಡಿರ್ತಾರೆ. Thank you for watching.